ಪ್ರತಿ ತಿಂಗಳು ಎಲ್ಲರಿಗೂ ಒಂದಲ್ಲ ಒಂದು ರೀತಿಯಾದಂತಹ ಕೊನೆಯ ಭಾಗದಲ್ಲಿ ಸಮಸ್ಯೆ ಅನ್ನುವುದು ಇದ್ದೇ ಇರುತ್ತೆ. ತಿಂಗಳ ಕೊನೆಯಲ್ಲಿ ದುಡ್ಡಿನ ಸಮಸ್ಯೆ ಆಗೇ ಆಗುತ್ತೆ. ಕೆಲವರಿಗೆ ಸಂಬಳ ತುಂಬ ದಿನಗಳವರೆಗೂ ಬರುವುದೇ ಇಲ್ಲ. ಇನ್ನು ಕೆಲವರಿಗೆ ಹಣ ಎಷ್ಟೇ ಕೂಡಿಸಿಟ್ಟರೂ ಅದು ಖರ್ಚಾಗ್ತಾನೇ ಹೋಗುತ್ತೆ. ಅಂಥವರು ಶುಕ್ರವಾರ ಅಂದರೆ ಲಕ್ಷ್ಮಿಗೆ ತುಂಬಾ ಪ್ರಿಯವಾದಂತಹ ವಾರ ಅಂತಲೇ ಹೇಳ್ಬೋದು. ಅದರಲ್ಲೂ ನಾವು ಮಾಡಿಕೊಳ್ಳುವಂತಹ ಪರಿಹಾರ ತುಂಬಾ ಶಕ್ತಿಯುತವಾದ ಪರಿಹಾರವೂ ಹೌದು. ನನ್ನ ಕೈಯಲ್ಲಿ ದುಡ್ಡಿಲ್ಲ, ನಾನು ಏನೇ ಕಷ್ಟಪಟ್ಟರೂ ತಿಂಗಳ ಕೊನೆಯಾಗ ಅಲ್ಲಿನ ಸಂಬಳ ಖಾಲಿಯಾಗಿರುತ್ತೆ, ಒಂದು ಚೂರು ನನಗೋಸ್ಕರ ಉಳಿಸಿಕೊಳ್ಳೋಕ್ಕಾಗ್ತಾನೇ ಇಲ್ಲ, ಅದರಿಂದ ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಕೇಳುವವರು ನಾವು ತಿಳಿಸುವ ಹಾಗೆ ಇದೊಂದು ಪರಿಹಾರವನ್ನು ಮಾಡಿಕೊಳ್ಳಿ. ತುಂಬ ಬೇಗನೆ ಎಲ್ಲ ರೀತಿಯ ಸಮಸ್ಯೆ ಕೂಡ ಬಗೆಹರಿಯುತ್ತೆ. ಆ ಸಮಸ್ಯೆ ಪರಿಹಾರ ಮಾಡುವುದಕ್ಕೆ ಯಾವ ಯಾವ ವಿಧಿವಿಧಾನಗಳನ್ನು ಅನುಸರಿಸಬೇಕು ಅಂತ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಜೀವನದ ಯಾವುದೇ ಸಮಸ್ಯೆಗಳ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ದೈವಜ್ಞರು ಪಂಡಿತ್ ರಾಘವ ಶಾಸ್ತ್ರಿಗಳನ್ನು ಒಮ್ಮೆ ಸಂಪರ್ಕಿಸಿ. ನಮ್ಮ ಸಬ್ಸ್ಕ್ರೈಬ್ದಾರರಿಗೆ ಉಚಿತವಾಗಿ ಪರಿಹಾರವನ್ನು ನೀಡುತ್ತಾರೆ. ಶುಕ್ರವಾರ ರಾತ್ರಿ ಈ ಒಂದು ಕೆಲಸವನ್ನು ಮಾಡಬೇಕು. ಆ ಕೆಲಸಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅಂತ ತಿಳಿಸ್ಕೊಡ್ತೀನಿ ನೋಡಿ. ಒಂದು ಕೆಂಪು ಬಟ್ಟೆ ಬೇಕು, ಖರ್ಚೀಫ್ ಆದರೂ ಪರವಾಗಿಲ್ಲ, ತುಂಬ ಕೆಂಪಾಗಿರುವಂತಹ ಬಟ್ಟೆ ಆಗಬೇಕು. ಒಂದು ವೀಳ್ಯದೆಲೆ ಬೇಕಾಗುತ್ತೆ, ಒಂದು ನಿಂಬೆಹಣ್ಣು ಬೇಕು ಮತ್ತು ಒಂದು ರೂಪಾಯಿ ನಾಣ್ಯ ಬೇಕು. ಇದಿಷ್ಟನ್ನು ತೆಗೆದುಕೊಂಡು ನೀವು ಒಂದು ಸಂಕಲ್ಪ ಮಾಡಿಕೊಂಡು ನಿಮ್ಮ ಮನಸ್ಸಿನ ಕೋರಿಕೆಗಳನ್ನೆಲ್ಲ ಬರೆದುಕೊಳ್ಳಲು ಒಂದು ಭುಜಪತ್ರೆ, ಈ ಪನ್ಸಾರಿ ಅಂಗಡಿಗಳಲ್ಲಿ ಸಿಗುತ್ತೆ ಭುಜಪತ್ರೆ ಅಂತ, ಅದನ್ನು ತೆಗೆದುಕೊಳ್ಳಬೇಕು. ದಬ್ಬಳ ಇರುತ್ತೆ ಮನೆಯಲ್ಲಿ, ಆ ದಬ್ಬಳದಿಂದ, ದಬ್ಬಳ ಅಂದರೆ ದಪ್ಪದಾದ ಸೂಜಿ, ಅದನ್ನು ತೆಗೆದುಕೊಂಡು ನೀವು ನಿಮ್ಮ ಮನಸ್ಸಿನ ಆಸೆಗಳನ್ನು ಅದರ ಮೇಲೆ ಕೊರೆಯಬೇಕಾಗುತ್ತೆ. ಅಕ್ಷರಗಳು ಹಳ್ಳದಿಂದ ಕೆತ್ತಲ್ಪಟ್ಟಿರುತ್ತದೆ. ಆ ಕೆತ್ತಲ್ಪಟ್ಟಿರುವ ಅಕ್ಷರಗಳಿಗೆ ಕುಂಕುಮದ ಲೇಪನ ಮಾಡಬೇಕು. ಮೂರು ಸಾಲುಗಳಲ್ಲಿ ನಿಮ್ಮ ಪ್ರಾರ್ಥನೆ ಇರಬೇಕು. ಅದನ್ನು ತೆಗೆದುಕೊಂಡು ಆ ಕರವಸ್ತ್ರದ ಮೇಲೆ ಇಡಬೇಕು. ಮತ್ತು ನಿಂಬೆಹಣ್ಣು, ನಿಂಬೆಹಣ್ಣಿನ ಮೇಲೆ ನಿಮ್ಮ ಮನಸ್ಸಿನ ಭಾವನೆಗಳನ್ನು ಚಿಕ್ಕದಾಗಿ ಬರೆಯಬೇಕು. ಅಂದರೆ ಹಣಕಾಸಿನ ಸಮಸ್ಯೆಯಲ್ಲಿ ತೊಂದರೆ ಆಗುತ್ತಿದ್ದರೆ ಹಣದ ಸಮಸ್ಯೆ ಆಗುತ್ತಿದೆ ಅಂತ ಬರೆಯಬೇಕು. ಅಥವಾ ಬೇರೆ ಯಾವ್ದಾದ್ರು ಸಮಸ್ಯೆ ಆಗಿದ್ದರೆ ಆ ಸಮಸ್ಯೆ ಹೆಸರು ಮಾತ್ರ ಬರೆಯಬೇಕು. ಎಲ್ಲವನ್ನು ಸೇರಿಸಿ ನೀವು ಆ ಕೆಂಪು ಬಟ್ಟೆಯೊಳಗೆ ಇಟ್ಟು ಮೂರು ಗಂಟಾಕಿ ಹಳದಿ ದಾರದಲ್ಲೇ ಕಟ್ಟಬೇಕು. ಕಟ್ಟಾದ ನಂತರ ಮನೆ ದೇವರ ಪ್ರಾರ್ಥನೆಯೊಂದಿಗೆ ನೀವು ಅದನ್ನು ತೆಗೆದುಕೊಂಡು ಹೋಗಿ ಹರಿಯುವ ನದಿಯಲ್ಲಿ ಅದನ್ನು ವಿಸರ್ಜನೆ ಮಾಡಬೇಕು. ಹರಿಯುವ ನದಿ ಇಲ್ಲ ನಮ್ಮ ಮನೆ ಹತ್ರ ಅಂತ ಹೇಳುವವರು ಅರಳಿ ಮರದ ಬುಡದಲ್ಲಿ ಅದನ್ನು ಇಟ್ಟು ಬರಬೇಕು. ಈ ರೀತಿ ಮಾಡಿ ನೋಡಿ, ಯಾವುದೇ ಕಷ್ಟ ಇದ್ದರೂ, ಯಾವುದೇ ಹಣಕಾಸಿನ ಸಮಸ್ಯೆಗೆ ಸಂಬಂಧಪಟ್ಟ ಯಾವ ವಿಚಾರವೇ ಆದರೂ ಆ ದಿನ ತುಂಬ ಒಳ್ಳೆಯ ಉತ್ತಮವಾದ ರೀತಿಯಲ್ಲಿ ಶುಭ ಲಾಭವಾಗುತ್ತೆ ಮತ್ತು ಹಣಕಾಸಿನ ಕೊರತೆ ನೀಗುತ್ತೆ, ಸಾಲದ ಸಮಸ್ಯೆ ಕೂಡ ಬಗೆಹರಿಯುತ್ತೆ. ಇಂತಹ ಕೆಲಸಗಳನ್ನು ಮಾಡಿ ಅನೇಕ ಜನ ಹಣಕಾಸಿನ ಸಮಸ್ಯೆಯನ್ನು ಮುಕ್ತಿ ಪಡೆದಿದ್ದಾರೆ. ಸಾಲದ ಸಮಸ್ಯೆಯಿಂದ ಮುಕ್ತಿ ಪಡೆದು ಎಷ್ಟೋ ಜನ ಒಳ್ಳೆಯ ರೀತಿಯಲ್ಲಿ ಮನೆಗಳನ್ನು ಕಟ್ಟಿಕೊಂಡು ಬಾಳುತ್ತಿದ್ದಾರೆ, ಶ್ರೀಮಂತಿಕೆಯನ್ನು ಅನುಭವಿಸುತ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಯಾವುದಾದರೂ ಇಂತಹ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರ ಎಲ್ಲವನ್ನು ಮಾಡಿಕೊಡ್ತಾರೆ ಪ್ರಧಾನ ತಾಂತ್ರಿಕರು, ದೈವಜ್ಞರು ಪಂಡಿತ್ ರಾಘವ ಶಾಸ್ತ್ರಿಗಳನ್ನು ಒಮ್ಮೆ ಸಂಪರ್ಕಿಸಿ ನಿಮ್ಮ ಸಮಸ್ಯೆಗೆ ಉಚಿತವಾದ ಪರಿಹಾರವನ್ನು ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೇನೆ. ಧನ್ಯವಾದ.